ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರು. ಸೊ ಇವತ್ತು ನಮ್ಮ ಆಶ್ರಮಕ್ಕೆ ಹೆಲ್ಪೇಜ್ ಇಂಡಿಯಾ ಇಂದ ಒಂದು ಅದ್ಭುತ ಕಾರ್ಯಕ್ರಮವನ್ನ ಮಾಡಿಕೊಟ್ರು. ಸೊ ಯಾವ ತರ ಅಂದ್ರೆ, ಹಿರಿಯ ನಾಗರಿಕರು ಅಥವಾ ವಯಸ್ಸಾದ ವೃದ್ಧರು ಅವರ ಮಾನಸಿಕ ಆರೋಗ್ಯವನ್ನು ಹೇಗೆ ಇಟ್ಕೋಬೇಕು, ಅದರಿಂದ ಏನ್ ಪ್ರಯೋಜನ, ಸೊ ಇದರಿಂದ ಎಷ್ಟು ಪ್ರಯೋ ನಮ್ಮ ಬೆನಿಫಿಟ್ಸ್ ಇದೆ ಅಂತ ಅವರು ತುಂಬಾ ಚೆನ್ನಾಗಿ ಇವತ್ತು ಹೇಳ್ಕೊಟ್ರು. ಆ, ಮೊದಲನೇದಾಗಿ ಬತ್ಸೆ ಸರ್, ತುಂಬಾ thank you so much.
ತುಂಬ thank you.
Thank you. And Sanjay sir, ತುಂಬಾ ಇನ್ಫಾರ್ಮೇಶನ್ ಚೆನ್ನಾಗಿ ಕೊಟ್ರಿ. ನಮ್ಮ ಹಿರಿಯರಿಗೆ ಇವತ್ತು ಕೆಲವು ವಿಷಯಗಳಂತೂ ತುಂಬಾ ಅರ್ಥ ಆಯ್ತು. ಯಾಕಂದ್ರೆ ಅವರು ಅವ್ರಿಗೆ ಇರುವಂತ ಒಂದು ಪ್ರಶ್ನೆಗಳಾಗ್ಬೋದು ಅಥವಾ ಅವ್ರಿಗೆ ಯಾವ್ದೋ ಒಂದು ಡೌಟ್ಸ್ ಏನೇ ಇದ್ರು ಇವತ್ತು ಕೇಳ್ತಾ ಇದ್ರು ತುಂಬಾ ಚೆನ್ನಾಗಿ. ನಮಗೂ ಇಂಟ್ರೆಸ್ಟಿಂಗ್ ಇತ್ತು. ನಾ ನೀವು ನೋಡ್ಬೋದು, ನಾವು ವಿಡಿಯೋನು ಕೂಡ ಅದು ಅಪ್ಲೋಡ್ ಮಾಡ್ತೀನಿ. ಸರ್, ನಿಮ್ಮಿಬ್ಬರಿಗೂ ಹಾಗೆ ಆ, ಸಂಜಯ್ ಸರ್ಗೂ ಕೂಡ ಆ, ನಮ್ಮ ಕನಸು ಫೌಂಡೇಶನ್ ವತಿಯಿಂದ ಹಾಗೂ ಹಿರಿಯರ ವತಿಯಿಂದ ಆ, ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. So thank you so much sir. ಮತ್ತೆ ನೀವು ಬಂದು ಈ ತರ ಒಂದು ಪ್ರೋಗ್ರಾಮ್ಗಳನ್ನ ಮಾಡಿದ್ರೆ ಇನ್ನ ಹೆಲ್ಪ್ ಆಗುತ್ತೆ ಅವ್ರಿಗೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನಮ್ಮ ಆಶ್ರಮದ ಬಗ್ಗೆ ಅಥವಾ ಇಲ್ಲಿರೋರ್ ಬಗ್ಗೆ?
ಫಸ್ಟ್ ಆಫ್ ಆಲ್ ನಾನು ನಿಮ್ಗೆ ಹೇಳ್ಬೇಕಂದ್ರೆ ನಿಮ್ಮ ರೆಸ್ಪಾನ್ಸ್ ಚೆನ್ನಾಗಿತ್ತು. ನಾನು ಕರೆ ಮಾಡಿದಾಗಲೇ ನಿಮ್ಮ ರೆಸ್ಪಾನ್ಸ್ ಚೆನ್ನಾಗಿತ್ತು.
Thank you sir.
ಆ್ಯಂಡ್ ಓವರ್ ಆಲ್ ಹೇಳಬೇಕಂದ್ರೆ ನನಗೆ ನಿಮ್ಮ ಓಲ್ಡಿಸಮ್ ಕೂಡ ಇಷ್ಟ ಆಯಿತು. ಓಕೆ, ಆ್ಯಂಡ್ ಅದೇ ಥರ ನಿಮ್ಗೆ ಕೂಡ ಒಳ್ಳೇದು ಮಾಡಲಿ ದೇವ್ರು, ನಿಮ್ಗೆ ಒಳ್ಳೇದು ಮಾಡಲಿ ಮತ್ತು ಅವ್ರಿಗೂ ಸಹ ಒಳ್ಳೇದು ಮಾಡಲಿ. ಇದೇ ಥರ ಇನ್ನಷ್ಟು ಯಾರಾದರೂ ನಿರ್ಗತಿಕರಿದ್ದರೆ, ಡೆಸ್ಟಿಟ್ಯೂಗಳಿದ್ದರೆ ದಯವಿಟ್ಟು ಅವ್ರನ್ನ ತೊಗೊಂಬಂದು ನೋಡ್ಕೊಳ್ಳಿ. ನಿಮ್ಗೆ ಇನ್ನೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ನಿಮ್ಮ ಕಡೆ ಕೇಳ್ಕೊಳ್ತೇನೆ. And more all thanks. ಇನ್ನಷ್ಟು ಯಾವ್ದಾದ್ರು ಇನ್ಫಾರ್ಮೇಷನ್ ಏನಾದ್ರು ಪ್ರೋಗ್ರಾಮ್ಗಳಿದ್ದರೆ ದಯವಿಟ್ಟು ನಮ್ಗೆ ತಲುಪಿಸಿ, ನಾವು ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡ್ಕೊಳ್ತೇವೆ.
Thank you sir. ಖಂಡಿತ ಸರ್, ಖಂಡಿತ. ಸೊ ಹಾಗೆ ಇವತ್ತು ಹೆಲ್ಪೇಜ್ ಇಂಡಿಯಾಯಿಂದ ಒಂದು ಆ, ಹೊತ್ತಿನ ಊಟದ ಕೂಡ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಯಾಕೆಂದ್ರೆ ಇದು ಆ, ಎಲ್ಲರೂ ಕೂಡ ಬಂದು ಈ ತರ ಒಂದು ಸಣ್ಣ ಸಣ್ಣ ಪ್ರೋಗ್ರಾಮ್ ಮಾಡಿದ್ರು ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನೀವು ಕೂಡ ಆ, ಹೋಗುವಾಗ ಅಥವಾ ಎಲ್ಲ ಇರುವಾಗ ಯಾರಾದ್ರೂ ಈ ತರ ಅಸಹಾಯಕರು ಕಂಡ್ರೆ ಅಥವಾ ನಿರ್ಗತಿಕರು ಕಂಡ್ರೆ, ವಯಸ್ಸಾದವ್ರು ಕಂಡ್ರೆ ದಯವಿಟ್ಟು ನಮ್ಗೆ ಕಾಲ್ ಮಾಡಿ. ನಾವು ಬಂದು ಅವ್ರನ್ನ ಕರ್ಕೊಂಡು ಬಂದು ಆಶ್ರಮದಲ್ಲಿ ಉಚಿತವಾಗಿ ಊಟ, ಬಟ್ಟೆ, ಅವ್ರಿಗೆ ಔಷಧಗಳನ್ನ ಕೊಟ್ಟು ನೋಡ್ಕೊಳ್ಳುವಂತ ಒಂದು ಕೆಲಸ ಮಾಡ್ತಿದೀವಿ. ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಕೇಳ್ತಾ ಎಲ್ಲರಿಗೂ ದೇವರಲ್ಲಿ ಮಾಡ್ಲಿ. Thank you so much. ಧನ್ಯವಾದಗಳು.
Thank you.
Attack ಆಗುತ್ತೆ.
ಹಾ, ಹೌದು
ಹ್ಞೂ, ಅದಕ್ಕೆ ಒಂಟಿಯಾಗಿ ಇರಬಾರದು, ನೆಮ್ಮದಿ ಜೀವನ ಅಂತ.
ಹೌದು ಹೌದು ಹಾ, ಕರೆಕ್ಟ್.
ಸ್ವತಂತ್ರ ಒಂಟಿಯಾಗಿ ಬಾಳೋದು ಅದು ನೆಮ್ಮದಿ ಖುಷಿ.
ಓಕೆ, thank you ಇಷ್ಟೊತ್ತು ನನ್ನ ಜೊತೆ ಆ, ಮಾತಾಡೋದಕ್ಕೆ. ನನಗೆ ಗೊತ್ತಿರೋಷ್ಟು ವಿಚಾರಗಳನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಆ, ನಾನು ಸಹ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಆ, ದೇವರು ನಿಮ್ಗೆ ಆ, ಒಳ್ಳೆ ಆರೋಗ್ಯನ ಕೊಡ್ಲಿ, ಒಳ್ಳೆ ಆ,
ಆರೋಗ್ಯ, ಹೆಲ್ತ್ is wealth.
ಹಾ ಹೌದು, ಇನ್ನು ಆರೋಗ್ಯ ಕೊಟ್ಟು ನೀವೆಲ್ಲರೂ ಚೆನ್ನಾಗಿರ್ಲಿ, ಇಲ್ಲಿ ನಿಮ್ ಯೋಚನೆಗಳೆಲ್ಲ ಕಡಿಮೆ ಆಗ್ಲಿ ಅಂತ ನಾನು ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ, ಆಯ್ತಾ?
ಆರೋಗ್ಯ ಭಾಗ್ಯ. ಭಾಗ್ಯ ಭಾಗ್ಯ.
Thank you, thank you so much.